ನೌಕರರ ಹಿನ್ನೆಲೆಯಲ್ಲಿ ನಿಂತು ಬಡಿದಾಡಿದ ನನಗೆ ಸೋಲಾಗುತ್ತೆ. ನೌಕರರ ವಿಷಯವನ್ನು ಪ್ರಸ್ತಾವವೇ ಮಾಡದೇ ಇರತಕ್ಕಂಥ, ಯಾವುದೇ ಆ ಥರ ಹಿನ್ನೆಲೆ ಇಲ್ಲದಿರ್ತಕ್ಕಂಥ ವ್ಯಕ್ತಿಗೆ ಅಂತರದ ಜಯ ಸಿಕ್ಕತ್ತೆ. ಇದು ನಮ್ಮ ಪ್ರಜ್ಞಾವಂತರ ನಿರ್ಧಾರವನ್ನು ಅಂತಿಮವಾಗಿ ನಾನು ಗೌರವಿಸಲೇಬೇಕು. ನನ್ನ ಕಣ್ಣಲ್ಲಿ ಅದು ಸರಿಯಲ್ಲದೆ ಇರ್ಬೋದು, ಅವರ ಕಣ್ಣಲ್ಲಿ ಸರಿ ಇದೆ ಅದು. ನಿವೃತ್ತ ವೇತನಕ್ಕೆ ನಮ್ಮ ಬಗ್ಗೆ ಯಾಕೆ ಬಡಿದಾಡ್ತೀಯ ನೀನು, ನಾವು ಸುಖವಾಗಿದ್ದೇವೆ ಅನ್ನೋಂಥ ಸಂದೇಶವನ್ನು ಕೊಟ್ಟಿದ್ದಾರಾ ಅಂಥೇಳಿ ನನಗೆ ನಾನೇ ಆತ್ಮಾವಲೋಕನ ಮಾಡಿಕೊಳ್ತಕ್ಕಂಥ. ಇವರು ಒಂದು 4-6 ಸಾವಿರಕ್ಕೆ ರಾಜಿ ಆಗಬಹುದು ಅಂತ ಇದ್ದರೆ ನನ್ನ ರಾಜಕೀಯ ಬದುಕಿನಲ್ಲಿ ನಾನೂ ರಾಜಿಯಾಗಿದ್ದರೆ ಬಹುಶಃ ನನ್ನ ಸ್ಥಾನಮಾನಗಳು ಭಾಳ ಗಟ್ಟಿಯಾಗಿರ್ತಾ ಇತ್ತು. ಆದರೆ ಕಳೆದ 40 ವರ್ಷಗಳ ನಿರಂತರ ಕಾರ್ಮಿಕ ನೌಕರರ ಸಂಪರ್ಕದ ಹಿನ್ನೆಲೆಯಲ್ಲಿ ನಾನು ನನ್ನ ಬದ್ಧತೆಯನ್ನು ಪ್ರದರ್ಶನ ಮಾಡಿದಂಥ ಸಂತೋಷ, ತೃಪ್ತಿ ಇದೆ ನನಗೆ. ಬಹುಶಃ ನೌಕರರಿಗೆ ನಾನು ಅಷ್ಟು ಸಮರ್ಥ ಅಲ್ಲ ಅವರ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ. ನನಗಿಂತ ಉತ್ತಮರು, ಸಮರ್ಥರು ಬೇಕು ಎಲ್ಲ ರೀತಿಯಲ್ಲೂ ಅಂತ ಭಾವಿಸಿರಬಹುದು. ಹಾಗಾಗಿ ಅವರ ಸಮರ್ಥ ಆಯ್ಕೆಯನ್ನು ನಾನು ಪ್ರಶ್ನಿಸದೆ ಗೌರವಿಸ್ತೇನೆ. ನನಗಿಂತ ಸಮರ್ಥರಾಗಿ ಬಂದಿದ್ದರೆ ಇನ್ನೊಬ್ಬ ಆಯ್ಕೆಯಾದಂಥ ವ್ಯಕ್ತಿ ನಾನು ಸಂತೋಷವನ್ನು ಪಡ್ತೇನೆ. ನೌಕರರ ಬದುಕಿನೊಳಗೆ ಒಂದಿಷ್ಟು ಬೆಳಕಾಗಬೇಕು, ಅದು ನಾನು ಮಾಡಿದ್ರೇನು ಅಥವಾ ಬೇರೆಯವರು ಮಾಡಿದ್ರೇನು. ಹಾಗಾಗಿ ಆ ನೌಕರರ ನಿರ್ಧಾರ ಸರಿಯೋ ತಪ್ಪೋ ಅನ್ನೋಂಥ ದೊಡ್ಡ ಗೊಂದಲ ಮಾನಸಿಕವಾಗಿದೆ. ಕೆಲವೊಮ್ಮೆ ಪ್ರಜಾತಂತ್ರ ಈ ವ್ಯವಸ್ಥೆಯ ಚುನಾವಣೆಯಲ್ಲಿ ಅಭ್ಯರ್ಥಿಯ ಸೋಲು ಆಗುತ್ತೆ, ಕೆಲವೊಮ್ಮೆ ಮತದಾರನ ಸೋಲು ಕೂಡ ಆಗುತ್ತೆ ಆಯ್ಕೆಯಲ್ಲಿ. ಹಾಗಾಗಿ ಈಗ ನಾನು ಅಭ್ಯರ್ಥಿ ಅನರ್ಹ ಅಂತೇಳಿ ನನ್ನ ಸೋಲಾಗಿದೆಯೋ ಅಥವಾ ಮತದಾರ ತೀರ್ಮಾನ ಮಾಡೋದ್ರಲ್ಲಿ ಸೋತಿದ್ದಾನೋ, ಖಂಡಿತ ಗೊಂದಲ ಇದೆ ನನಗೆ. Victory has got so many fathers, defeat is an orphan ಅಂತಾರೆ. ಆದರೆ ಇಲ್ಲಿ ಸೋಲು ಅನಾಥ ಅಲ್ಲ, ಆ ಸೋಲಿಗೆ ನಾನೇ ಹೊಣೆಗಾರ. ನನ್ನನ್ನು ಒಪ್ಪಿಲ್ಲ ಅಷ್ಟೇ, ನನ್ನ ಹೋರಾಟದ ರೀತಿಯನ್ನು ಒಪ್ಪಿಲ್ಲ. ಹಾಗಾಗಿ ಈ ಸೋಲು ಯಾರದ್ದು ಅಲ್ಲ, ಇದು ನನ್ನದೇ.
ವ್ಯವಸ್ಥೆಯೊಳಗೆ ಪ್ರತಿ ಚುನಾವಣೆಯಿಂದ ಚುನಾವಣೆಗೆ ಸಮರ್ಥರು ಯೋಗ್ಯರು ಬರ್ತಾ ಹೋಗಬೇಕು. ಆ ರೀತಿಯಲ್ಲಿ ಬಹುಶಃ ನನಗಿಂತ ಸಮರ್ಥರು ಯೋಗ್ಯರು ಬಂದಿದ್ದಾರೆ, ಅವರನ್ನು ಆಯ್ಕೆ ಮಾಡಿದ್ದಾರೆ ಅಂತಲೇ ನಾನು ಭಾವಿಸ್ತೇನೆ. ಈ ಚುನಾವಣೆಯಲ್ಲಿ ಬಹಳ ಜನ ನನಗೋಸ್ಕರ ಹೋರಾಟವನ್ನು ಮಾಡಿದ್ದಾರೆ, ನನಗೋಸ್ಕರ ಕೆಲಸವನ್ನು ಮಾಡಿದ್ದಾರೆ. ಬೇರೆಯವ್ರು ಗೆದ್ದಾಗ ಹೇಗೆ ಸಂತೋಷ ಪಟ್ಟವರಿದ್ದಾರೋ, ಫಲಿತಾಂಶ ಬಂದ ಕ್ಷಣದಿಂದ ಕಣ್ಣೀರು ಹಾಕಿದವರು ಇದ್ದಾರೆ. ಸಾಮಾನ್ಯ ಚುನಾವಣೆಯ ಮಟ್ಟಕ್ಕೆ ಜನರಲ್ ಎಲೆಕ್ಷನ್ ಇಳಿದೋಯ್ತು. ತಾವು ಗಮನಿಸಿದಿರಿ, ಬೂತ್ ಹತ್ರ ನಿಂತ್ಕೊಂಡು ಈ ಜನರಲ್ ಎಲೆಕ್ಷನಲ್ಲಿ ಬರ್ತಕ್ಕಂಥ ಸ್ಲಮ್ ಏರಿಯಾದವ್ರಿಗೋ ಬಡವರಿಗೋ ಖರೀದಿ ಮಾಡೋ ಒಂದು ಪ್ರಯತ್ನ ನಡೆಯುತ್ತೆ. ಆ ಥರದ ಒಂದು ಪ್ರಯತ್ನ ಮತಗಟ್ಟೆಗಳಲ್ಲಿ. ನಾನು ಸೋಲು ಗೆಲುವಿನ ಪ್ರಶ್ನೆ ಅಲ್ಲ, ಈ ವ್ಯವಸ್ಥೆ ಇಷ್ಟೊಂದು ಕುಸಿಯಬಾರದು. ಸಮಾಜದ ಆರೋಗ್ಯದ ದೃಷ್ಟಿಯಿಂದ ಯಾರು ಈ ಸಮಾಜಕ್ಕೆ ಬೆಳಕನ್ನು ದಾರಿಯನ್ನು ತೋರಿಸ್ಬೋದೋ ಅಂಥವರ ಕುಸಿತ ಆಗಬಾರದು. ಮುಂದಿನ ಭವಿಷ್ಯ ನಿರ್ಮಾಣ ಭಾಳ ಕಷ್ಟ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಸ್ವಲ್ಪ ನೋವಿದೆ, ಆದರೂ ಸೋಲಿನ ನೋವಿಲ್ಲ ನನಗೆ. ಕಾರ್ಮಿಕ ಕ್ಷೇತ್ರದಲ್ಲಿ ನೂರಾರು ಹೋರಾಟವನ್ನು ಮಾಡಿಕೊಂಡು ಬಂದೇನೆ. ಕೆಲವೊಮ್ಮೆ ನಾನು ಹಿಡಿದ ಬಾವುಟಗಳಿಗೆ ಜಯ ಸಿಕ್ಕಿದೆ, ಕೆಲವೊಮ್ಮೆ ಅಪಜಯ ಆಗಿದೆ. ಆದರೆ ನನ್ನ ನಿಲುವುಗಳಲ್ಲಿ ಎಂದೂ ಕೂಡ ಸೋಲನ್ನು ಅನುಭವಿಸಿಲ್ಲ ನಾನು. ಅದರ ಆಯ್ಕೆಯಲ್ಲಿ ನಾನು ಸೋತಿರ್ಬೋದು, ಬೇರೆಯವ್ರನ್ನ ಆಯ್ಕೆ ಮಾಡಿಕೊಳ್ಳೋದ್ರಲ್ಲಿ ಸೋತಿರ್ಬೋದು. ಇವತ್ತು ಕೂಡ ಆ ಹಿನ್ನೆಲೆಯಲ್ಲಿ ನಾನು ಸೋತಿಲ್ಲ. ರಾಜಕೀಯ ಈ ಮತಗಟ್ಟೆಯ ವ್ಯವಸ್ಥೆಯಲ್ಲಿ ನಾನು ಸೋತಿದ್ದೇನೆ. ನನಗಿಂತ ಉತ್ತಮರನ್ನು, ಸಮರ್ಥರನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಎಲ್ಲ ಮತದಾರರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನನ್ನಲ್ಲಿ ಏನೋ ಕೊರತೆ ಇತ್ತು, ಬಹುಶಃ ಅದನ್ನು ತುಂಬಿಕೊಂಡಿದ್ದೀರ. ನನ್ನ ಹೋರಾಟದ ಕಸುವಿನಲ್ಲಿ ಎಲ್ಲೋ ತಮಗೆ ಭರವಸೆ ಬಾರದೆ ಹೋಗಿರಬಹುದು. ನನಗಿಂತ ಒಬ್ಬ ಉತ್ತಮ ಹೋರಾಟಗಾರನನ್ನು, ನನಗಿಂತ ಒಬ್ಬ ಕಮಿಟೆಡ್ ನೌಕರರ ಪರ, ಸಮಾಜದ ಪರ ಇರೋ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡಿರ್ಬೋದು. ಹಾಗಾಗಿ ಅವರ ಆಯ್ಕೆಯನ್ನು ನಾನು ಗೌರವಿಸ್ತೇನೆ. ನಮ್ಮ ಗೆಳೆಯರು ಹೇಳಿದ್ದಾರೆ, ಹಣ ಹೆಂಡವನ್ನು ಹಂಚಲೇ ಇಲ್ಲ ಅನ್ನೋ ಥರ ಅವರ ನಿನ್ನೆ ಹೇಳಿಕೆಯನ್ನು ನೋಡಿದೆ ನಾನು.
ಅಶಕ್ತರ ಅಂತಿಮ ಆಯ್ಕೆ ಆಪಾದನೆ ಅನ್ನೋ ಥರ ಏನು ಕೈಯಲಾಗದವರ ಅಂತಿಮ ಆಯ್ಕೆ ಅಪಪ್ರಚಾರ, ಕೊನೆಯ ಅಸ್ತ್ರ. ನನ್ನ 30 ವರ್ಷದ ಅನುಭವ ಹೇಳ್ತಾ ಇದೆ, ಅಸಮರ್ಥರ, ಅನರ್ಹರ ಮೊಟ್ಟ ಮೊದಲನೇ ಆಯ್ಕೆಯೇ ಹಣದ ಆಮಿಷ ಮತ್ತು ಹೆಂಡ. ಅವರ ತಮ್ಮ ಸಾಧನೆಗಳನ್ನಾಗಲಿ ಮಾಡಬಹುದಾದ ಗುರಿಗಳನ್ನಾಗಲಿ ಜನರ ಮುಂದಿಡದೆ, ಈ ದುಡಿದು ತಿಂದ ವರ್ಗದ ಬಗ್ಗೆ ಅವರದೇ ಇರತಕ್ಕಂಥ ಕಲ್ಪನೆಗಳನ್ನು, ಕಮಿಟ್ಮೆಂಟನ್ನು ಮುಂದೆ ಇಡದೆ, ಯಾರು ಮತವನ್ನು ಕೇಳಬಲ್ಲನೋ ಅವನು ಹಣ ಹೆಂಡದ ಮೂಲಕನೇ ಕೇಳಬೇಕು, ಜಾತಿಯ ಮೇಲೆ ಕೇಳಬೇಕು. ಇಡೀ ಪತ್ರಕರ್ತರ ಸಮೂಹಕ್ಕೆ ಗೊತ್ತಿದೆ, ಅದು ಆರೋಪ ಅಲ್ಲ ಅವರ ಮೇಲೆ ಮಾಡಿದ್ದು. ಹಣದ ಹೆಂಡದ ಹೊಳೆ ಹರಿತು, ಮೀಟಿಂಗಲ್ಲಿ ನಡೀತು, ಹಣ ಹಂಚಿದರು, ಸುಳ್ಳು ಆಪಾದನೆ ಇಲ್ಲ. ಅಂದರೆ ಸುಳ್ಳಲ್ಲೂ ಪರಿಣಿತರು ಅನ್ನೋದನ್ನು ಮೊದಲನೇ ಬಾರಿಗೆ ಸಾಬೀತು ಮಾಡ್ತಾ ಇದ್ದಾರೆ. ತಾವು ತುಂಬ ಸಭ್ಯರ ಥರ ಮಾತನಾಡ್ತಿದ್ದಾರೆ. ಹಣ ಹಂಚಲಿಲ್ವೇ, ಹೆಂಡ ಹಂಚಲಿಲ್ವೇ, ವಿಡಿಯೋಗಳಿಲ್ವಾ? ಹೊನ್ನಾಳಿಯಲ್ಲಿ 7.5 ಲಕ್ಷದ ಸಮೇತ ಹುಡುಗಿ ಸಿಗಾಕೊಳ್ಳಿಲ್ವಾ ನಮಗೆ ಅತಿಥಿ ಉಪನ್ಯಾಸಕಿ? ಅವಳ ಕೈಲಿ ಹಂಚಿಸ್ಬಿಟ್ರಿ ನೀವು, ಪೊಲೀಸರು ಹಿಡಿದ್ರು. ನಾನು ಹೋರಾಟ ಮಾಡಿ ಅವರಿಗೆ 32-38 ಸಾವಿರ ಡ್ರಾ ಮಾಡ್ತಿರ್ತಕ್ಕಂಥ ಸವಳಂಗದ ಹತ್ತಿರದ ಆ ಹೆಣ್ಣುಮಗಳು, ಹೆಸರನ್ನು ಹೇಳೋದಿಲ್ಲ, ಅರೆಸ್ಟ್ ಕೇಸಾಯಿತು. ಇವತ್ತು ಅವಳು ನೌಕರಿನ ಕಳ್ಕೊತಾಳಲ್ಲ. ನಾನು ಯಾರಿಗೆ ನೌಕರಿಯನ್ನು ಕೊಡಿಸಿದ್ನೋ ಅವಳು ನೌಕರಿ ಕಳ್ಕೊಳ್ತಾಳೆ. ಕ್ಷಣದ ಆಮಿಷಕ್ಕೆ ಅವಳು ಹಣ ಹಂಚಕ್ಕೋಗಿ ಹಣ ಸಮೇತ ಸಿಗಾಕೊಂಡ್ಲು, FIR ಆಗಿದೆ. ನಿಮಗೋಸ್ಕರ ಒಂದು ಕುಟುಂಬ ಬೀದಿ ಪಾಲಾಯಿತು ಈಗಾಗಲೇ. ನನಗೆ ನೋವು ಅಂದರೆ ನನ್ನ ವಿರುದ್ಧ ಹಂಚಿದ್ರು ಅನ್ನೋದಲ್ಲ, ನಾನು ಅವ್ರನ್ನ 13,000 32ರಿಂದ 40 ಸಾವಿರದವರೆಗೆ ತೆಗೆದುಕೊಂಡು ಬಂದ ಹೆಣ್ಣು ಮಗಳು ಇದೇ ಚುನಾವಣೆಯಲ್ಲಿ ಅರೆಸ್ಟಾಗಿ ಬೀದಿ ಪಾಲಾಯ್ತು. ಅವರ ಕುಟುಂಬವನ್ನು ಸಾಕ್ತೀರ ತಾವು? 2,000 4,000 ಕೊಟ್ಟಿರ್ಬೋದು. ದಯಮಾಡಿ ಅಂಥವ್ರಿಗೆಲ್ಲ ತಾವು ಅವ್ರು ಎಷ್ಟು ಸಂಬಳ ಡ್ರಾ ಮಾಡ್ತಿದ್ದೋ ಅಷ್ಟನ್ನು ಕೊಟ್ಟುಬಿಡಿ ಆ ಕುಟುಂಬಕ್ಕೆ, ಬೀದಿ ಪಾಲಾಯ್ತದು.